ಕೆಲವರ ಬದುಕು ಯಾರಿಗೂ ಅರ್ಥವಾಗದೆ ಉಳಿದು ಬಿಡುತ್ತದೆ, ಕೆಲವರ ಸಾವು ಕೂಡ ಹಾಗೆ. ನಿವೇದಿತಾ ಜೈನ್ ಅವರ ಸಾವು ಕೂಡ ಯಾರಿಗೂ ಅರ್ಥವಾಗದೆ ಉಳಿದು ಬಿಟ್ಟಿದೆ. ಒಂದು ಕಡೆಯಿಂದ ಅವರು ಆತ್ಮಹತ್ಯೆ ಮಾಡಿಕೊಂಡ್ರು ಅಂತ ಹೇಳ್ತಾರೆ, ಇನ್ನೊಂದು ಕಡೆಯಿಂದ ಕೊಲೆ ಅಂತಾರೆ, ಮತ್ತೊಂದು ಆಯತಪ್ಪಿ ಬಿದ್ದರು ಅಂತಾರೆ. ಆದರೆ ಯಾವುದು ಸತ್ಯ ಅಂತ ಇದುವರೆಗೂ ಯಾರಿಗೂ ಗೊತ್ತಿಲ್ಲ. ನಿವೇದಿತಾ ಜೈನ್ ಅವರು ಕನ್ನಡ ಚಿತ್ರರಂಗದ ಫೇಮಸ್ ನಟಿಯಾಗಿದ್ದರು. ಹಲವು ದಿಗ್ಗಜರ ಜೊತೆ ಇವರು ನಟನೆಯನ್ನು ಕೂಡ ಮಾಡಿದರು. ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಇವರು ಬೆಂಗಳೂರಲ್ಲಿ ಜನಿಸಿದರು. ಮಾಡೆಲಿಂಗ್ ಕ್ಷೇತ್ರದಲ್ಲಿ ದೊಡ್ಡದಾದ ಹೆಸರನ್ನು ಮಾಡಿದರು. ಅದು ಅವರು ಇಷ್ಟದ ಕ್ಷೇತ್ರವೂ ಆಗಿತ್ತು. ಆದರೆ ನಂತರ ಅವರು ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಶಿವಮಣಿ ನಿರ್ದೇಶನದ ಶಿವಣ್ಣ ಅಭಿನಯದ ಶಿವಸೈನ್ಯದ ಮೂಲಕ ಕನ್ನಡ ಚಿತ್ರರಂಗವನ್ನು ಪ್ರವೇಶ ಮಾಡಿದರು. ನಂತರ ಮಿಸ್ ಬೆಂಗಳೂರು ಆದರು. ಇವರ ನಟನೆಯನ್ನು ನೋಡಿದ ಪರಭಾಷಾ ಚಿತ್ರರಂಗ ಕೂಡ ಕೈಬೀಸಿ ಕರೆಯಿತು. ಹಾಗೆ ಇವರು ಪರಭಾಷೆಯಲ್ಲಿ ಕೂಡ ನಟನೆಯನ್ನು ಮಾಡಿದ್ದಾರೆ. ಕೆಲವು ಮುಖ್ಯವಾದ ಚಿತ್ರಗಳು ಯಾವುದೆಂದರೆ ಶಿವರಂಜಿನಿ, ಸೂತ್ರಧಾರ, ಪ್ರೇಮರಾಗ ಹಾಡು ಗೆಳತಿ, ಬಾಳಿನ ದಾರಿ, ಬಾಳಿದ ಮನೆ, ಅಮೃತವರ್ಷಿಣಿ ಅಂತ ಚಿತ್ರಗಳಲ್ಲಿ ಇವರು ನಟನೆಯನ್ನು ಮಾಡಿದ್ದಾರೆ. ಸುಮಾರು ಹನ್ನೆರಡು ಚಿತ್ರಗಳಲ್ಲಿ ನಟನೆಯನ್ನು ಮಾಡಿದ್ದಾರೆ. ಕನ್ನಡದಲ್ಲಿ ಅನೇಕ ನಟರ ಜೊತೆ ಇವರು ತಮ್ಮ ತೆರೆ ಹಂಚಿಕೊಂಡಿದ್ದಾರೆ. ಶಿವಣ್ಣ, ರಮೇಶ್ ಅರವಿಂದ್, ರಾಘವೇಂದ್ರ ರಾಜ್ಕುಮಾರ್, ಶಶಿಕುಮಾರ್ ಹಾಗೆ ತಮಿಳಲ್ಲಿ ಅರ್ಜುನ್ ಸರ್ಜಾ ಜೊತೆ ಕೂಡ ಇವರು ತಮ್ಮ ತೆರೆಯನ್ನು ಹಂಚಿಕೊಂಡಿದ್ದಾರೆ, ನಟನೆಯನ್ನು ಮಾಡಿದ್ದಾರೆ, ಹೀರೋಯಿನ್ ಆಗಿ ಕಾಣಿಸಿಕೊಂಡಿದ್ದಾರೆ. ನಿವೇದಿತಾ ಜೈನ್ ಅವರು ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಮಹಡಿಯಿಂದ ಕೆಳಗೆ ಬಿದ್ದು ಸಾವನ್ನಪ್ಪಿದ್ರು ಅಂತ ಬಲ್ಲ ಮೂಲಗಳು ಹೇಳುತ್ತವೆ. ಆದರೆ ಅವರು ನಿಜವಾಗಿ ಏನಾದರೂ ಅನ್ನೋದು ಸದ್ಯಕ್ಕೆ ಯಾರಿಗೂ ಗೊತ್ತಿಲ್ಲ. ಚಾನಲ್ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡೋದನ್ನು ಮರಿಬೇಡಿ. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ನಮಸ್ಕಾರ.